ಅಶ್ವತ್ಥನಾರಾಯಣ ಅವರೇ, ಈಗ ಈ ಸದನದಲ್ಲಿ ವಿಶೇಷವಾಗಿ ಒಂದು ಪ್ರ ಪ್ರಮುಖವಾದಂಥ ವಿಚಾರಕ್ಕೆ ಬಂದರೆ ದ್ವೇಷ ಭಾಷಣ ಪ್ರತಿಬಂಧಕ ವಿಧೇಯಕವನ್ನು ಮಂಡಿಸಿದ್ರು, ವಿಧಾನಸಭೆಯಲ್ಲಿ ಪಾಸಾಯಿತು. ವಿಧಾನ ಪರಿಷತ್ತಲ್ಲಿ ಪಾಸಾಗಲ್ಲ, ಬಿ ಜೆ ಪಿಯವರು ತಡೆ ಹಿಡಿದು ಬಿಡ್ತಾರೆ ಅದನ್ನು, ಆ ಶಕ್ತಿ ಅವರಿಗಿದೆ, ಬಹಳ ವಿರೋಧ ಮಾಡ್ತಿದ್ದಾರೆ ಅಂತ ಬಂದಾಗ ನೀವು ಲಾಯ ನೀವು ನಾಲಾಯಕ್ಕು, ಅವ್ರ ನಾಲಾಯಕ್ಕು, ಅವರ ಅಸಮರ್ಥ, ಇದರಲ್ಲೇ ಮುಗಿದು ಹೋಯಿತು. ಪರಿಷತ್ತನ್ನು ನೀವು ಏನು ಮಾಡೋಕ್ಕಾಗಲಿಲ್ವಲ್ಲ ಅದನ್ನು. ಅದು ಇನ್ನೊಂದು ಪ್ರಶ್ನೆ ಕೇಳಿದ್ರು ಅವರು, ಕುಂಬಳಕಾಯಿ ಕಳ್ಳ ಅಂದರೆ ಬಿ ಜೆ ಪಿ ಅವ್ರು ಯಾಕಪ್ಪ ಹೆಗಲ್ಮುಟ್ಟು ನೋಡ್ಕೊಳ್ತಾರೆ, ದ್ವೇಷ ಭಾಷಣಕ್ಕೂ ಇವ್ರಿಗೂ ಏನು ಸಂಬಂಧ ಅಂತ ಕೂಡ ಬಂತಲ್ಲ ಪ್ರಶ್ನೆಯಲ್ಲಿ.
ನೋಡಿ ರಮ
ಇದಕ್ಕೆಲ್ಲ ಯಾಕೆ ಉತ್ತರಿಸ್ಬೇಕಾಗಿತ್ತಲ್ಲ ನೀವು?
ಇಲ್ಲಿ ಕೇಳಿ, ಇದಕ್ಕೆ ಬಿಲ್ ತಂದ್ ಬಿಲ್ ತಂದಿ ಕಂಟ್ರೋಲ್ ಮಾಡುವಂತದ್ದು ಇದೆಯಾ ಇದಕ್ಕೆ?
ಓಕೆ.
ಆಯ್ತು, ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರು ಏನೇನ್ ಮಾತಾಡಿದ್ರು, ಯೂಟ್ಯೂಬರ್ಸ್ ಏನ್ ಮಾತಾಡಿದ್ರು, ಕಾವಂದುದಾರರಿಗೆ ಏನಂತ ಹೇಳಿದ್ರು, ಕಾಮಂದುದಾರರು ಅಂತ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಏನ್ ಮಾಡ್ತು ಈ ಸರ್ಕಾರ? ದನ ಕಾಯ್ತಿತ್ತ ಈ ಸರ್ಕಾರ?
ಹ್ಞೂ
ಕಾಮಂದುದಾರರು ಅಂತ ಮಾತಾಡಿದ್ರು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವ್ರ ಬಗ್ಗೆ.
ಹ್ಞೂ
ಯಾರು ದ್ವೇಷ ಭಾಷಣ ಮಾಡುವಂಥದ್ದು ಯಾರಿಗೆ?
ಹ್ಞೂ
ಇವತ್ತು ಬಿಲ್ ತರ್ಲಿಕ್ಕೆ ಕೊಟ್ಟಿದೆ ಈ ಸರ್ಕಾರ.
ಹ್ಞೂ
ದ್ವೇಷ ಭಾಷಣ ಮಾಡು, ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗ್ತಾರೆ.
ಹ್ಞೂ ಹ್ಞೂ
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ ಸರ್. ಹಮಾಸ್ ಫ್ಲಾಗ್ ಹಿಡ್ಕೊಂಡು ಮೆರವಣಿಗೆ ಮಾಡ್ತಾರಲ್ಲ ಸರ್ ಶಿವಮೊಗ್ಗದಲ್ಲಿ, ಏನು ಇದು ಸರ್ಕಾರನ ಇದು?
ಹಾಂ ಓಕೆ.
ಲಾ ಅಂಡ್ ಆರ್ಡರ್ ಎಲ್ಲಿದೆ ಈ ಸರ್ಕಾರದಲ್ಲಿ?
ಹ್ಞೂ
ಆದ್ರೆ ಇದನ್ನ ಯಾವುದೋ ಯಾರನ್ನ ಮೆಚ್ಚಿಸಿ ಮೆಚ್ಚಿಸಕ್ಕೋಸ್ಕರ ಈ ತರದ ಬಿಲ್ಗಳನ್ನ ತರ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ಸರ್.
ಹ್ಞೂ
ಮಾಡ್ಬೇಕಾಗಿರೋ ಕೆಲಸ ಸಾಕಷ್ಟಿದೆ ಈ ಸರ್ಕಾರದಲ್ಲಿ.
ಹ್ಞೂ
ಈ ತರದ ಬಿಲ್ಗಳು ತರಕ್ ಹೊರಟಿರೋದು. ಬಿಲ್ಲಲ್ಲಿ ಸಂಘ, ನೋಂದಾಯಿತ ಸಂಘ ಸಂಸ್ಥೆ, ನೋಂದಾಯಿತ ಅಲ್ಲದ ಸಂಘ ಸಂಸ್ಥೆ, ಅಂದ್ರೆ ಇಂಟೆನ್ಷನ್ಲಿ ಉದ್ದೇಶಪೂರ್ವಕವಾಗಿ ಆರ್ ಎಸ್ ಎಸ್ ಸಂಘಟನೆಯ ಮನ್ಸಲ್ಲಿ ಇಟ್ಕೊಂಡು ತರ್ತಾ ಇರ್ತಕ್ಕಂಥ ಬಿಲ್ ಇದು.
ಹ್ಞೂ ಹ್ಞೂ ಈಗ ನೋಂದಾಯಿತವಲ್ಲದ ಅಂತ ಹೇಳಿದ್ರೆ ಆರ್ ಎಸ್ ಎಸ್ ಅಂತಾನ ಅಶ್ವತ್ಥನಾರಾಯಣ ಅವರೇ? ಆರ್ ಎಸ್ ಎಸ್ಗೆ ಬರ್ದಿರೋದು ಅಂತಾನ ಅದು?
ಹರಿಪ್ರಸಾದ್ ವಿಧಾನಸಭೆ ಪರಿಷತ್ ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾರೆ, ಇವತ್ತು ಗೋಲ್ವಾಲ್ಕರ್ ಸಂವಿಧಾನ ಸುಟ್ರು ಅಂತ ಸುಳ್ಳು ಭಾಷಣಗಳನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪೆರಿಯಾರ್ ಪೆರಿಯಾರ್ ಈ ನಡು ರಸ್ತೆನಲ್ಲಿ ಸಂವಿಧಾನನ ಸುಟ್ರು, ಅವ್ರನ್ನ ಜೊತೆಲಿ ಇಟ್ಕೊಂಡಿದ್ದಾರೆ ಇವ್ರಿಗೆ ಕಾಂಗ್ರೆಸ್ನವರು.
ಹ್ಞೂ ಹ್ಞೂ
ಅಂಬೇಡ್ಕರ್ನ ಸೋಲ್ಸಿದ್ರು, ಅವ್ರನ್ನ ಇವತ್ತು ಅವ್ರು ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ನೈನ್ಟೀನ್ ಸೆವೆಂಟಿ ಫೈವ್ ತುರ್ತು ಪರಿಸ್ಥಿತಿ ತಂದ್ರು ಇವರು.
ಹ್ಞೂ
ಇದು nothing but emergency two sir ಇದು.
ಓಕೆ.
ಇವ್ರು ಇವತ್ತು ದ್ವೇಷ ಭಾಷಣದ ಬಗ್ಗೆ ಬಿಲ್ ತರ್ಲಿಕ್ಕೆ ಕೊಟ್ಟಿದ್ದಾರೆ ಇವರು.
ಹ್ಞೂ
ಇಪ್ಪತ್ಮೂರು ಮರ್ಡರ್ ಆಯ್ತು siddaramaiah ಸರ್ಕಾರದಲ್ಲಿ, ಇಪ್ಪತ್ಮೂರು ಮರ್ಡರ್ siddaramaiah ಫಸ್ಟ್ ಗವರ್ನಮೆಂಟ್ ಅಲ್ಲಿ.
ಹ್ಞೂ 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 ಓಕೆ.
ಏನ್ ಮಾಡ್ತಾ ಇದ್ರು ಇವರು? ಈ ರಾಜ್ಯದಲ್ಲಿ ಸುವ್ಯವಸ್ಥೆ ಆಗಿದೆ ರಮಾಕಾಂತ್, ನಿಮ್ಗೆ ಗೊತ್ತಿದೆಯಲ್ಲ ಏನೇನ್ ನಡೀತಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಈಗ ನನ್ನೆಲ್ಲ ಈ ದಲಿತರ ವಿಚಾರದ ಒಳ ಮೀಸಲಾತಿ ಅದು ಇದು ಎಲ್ಲ ಪ್ರೆಸೆಂಟ್ ಆಯ್ತಲ್ಲ, ನಾವು ಅವ್ರಿಗೆ ಮೀಸಲಾತಿ ಕೊಟ್ವಿ, ಯಾರು ಸರಿಯಾಗಿ ಬಗೆಹರಿಸಿರ್ಲಿಲ್ಲ ಅಂದ್ರು ಅಶ್ವತ್ಥನಾರಾಯಣ ಅವರೇ.
ಇವತ್ತು ದ್ವೇಷ
ಬಗೆಹರಿಸಿರ್ ನಾವು ಮೀಸಲಾತಿ ಕೊಟ್ಟಿದ್ದೀವಿ ಅವ್ರಿಗೆ ಅಂದ್ರು. ಆರು ಆರು ಐದು ದಲಿತರ ಒಳ ಮೀಸಲಾತಿ ವಿಚಾರ
ಹಾ
ಆರು ಆರು ಐದು ಸರಿಯಾಗಿ ಬಗೆಹರಿಸಿರ್ಲಿಲ್ಲ ಇವರು, ನಾವು ಬಗೆಹರಿಸಿದ್ದೀವಿ, ಹೆದರ್ಕೊಳ್ಳೋರು ಆ ವಿಷಯ ಮುಟ್ಟಕ್ಕೇನೆ, ನಮ್ಮ ಸರ್ಕಾರ ದಲಿತರಿಗೇನೋ ಮಾಡಿದ್ವಿ ಅಂತಾರೆ ಅವರು.
ಈಗ ನಮ್ ಸರ್ಕಾರ ಏನ್ ಮಾಡಿತ್ತು ಅದನ್ನೇ ಇವ್ರು ಮಾಡಿದ್ದು ಮಾಡಿರೋದು. ಈಗ ಇವ್ರು ಮಾಡಿದ್ದೇನಿದೆ ಅಡಿಷನಲ್ ಆಗಿ,
ಹ್ಮ್
ಇವ್ರು ಮಾಡಿರೋದು ಏನಿದೆ ಅಡಿಷನಲ್ ಆಗಿ?
ಹ್ಮ್
ಇವ್ರು ಮುಸ್ಲಿಮ್ಸ್ಗೆ ಓಲೈಕೆಗೋಸ್ಕರ ಫೋರ್ ಪರ್ಸೆಂಟ್ ಕೊಟ್ಕೊಂಡಿದ್ರು ಇವರು.
ಹ್ಮ್
ಹಾ, ಇವರು ಎಲ್ಲ ಓಲೈಕೆ ರಾಜಕಾರಣ. ಈ ಮೀಸಲಾತಿನೆಲ್ಲ
ನಿಮ್ದು ಇಂಪ್ಲಿಮೆಂಟ್ ಆಗ್ಲಿಲ್ವಲ್ಲ ಅಶ್ವಥ್ ನಾರಾಯಣ ಅವರೇ? ಇಂಪ್ಲಿಮೆಂಟ್ ಮಾಡಿದ್ರ ಅದನ್ನ? ಮುಸ್ಲಿಮರು ತೆಗಿತೀವಿ ಅಂತ ಹೇಳಿದ್ರಿ, ಧರ್ಮಕ್ಕಾಗಿ ಮೀಸಲಾತಿ ಕೊಡಕ್ ಬರಲ್ಲ ಅಂತ ಹೇಳಿದ್ರಿ, ಜಾರಿ ಮಾಡಿದ್ರ ಅದನ್ನ ನೀವು? ಎಲೆಕ್ಷನ್ ಬರೋ ಟೈಮಲ್ಲಿ ಹೇಳ್ಬಿಟ್ಟು ಇಳಿದು ಬಿಟ್ರಿ, ಸರ್ಕಾರ ನಿಮ್ದು ಮುಗೀತು.
ನಾವು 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 ಕಿತ್ತಾಕಿದ್ದು ಅದನ್ನ ಫೋರ್ ಪರ್ಸೆಂಟ್ ರಿಸರ್ವೇಶನ್ ಕಿತ್ತಾಕಿದ್ದು ನಾವು.
ಹ್ಮ್
ತಿರುಮತಿ ಇವ್ರು ಇವ್ರು ಈಗ ಈಗ ತಗೊಂಬಂದಿದ್ದಾರೆ. ಈಗ
ಅಲ್ಲ, ಅದ್ ಕಿತ್ತಾಕ ಸುಮ್ಮನೆ ಜನಗಳು ಖುಷಿ ಪಡ್ಸಕ್ ಮಾಡಿದ್ರು, ಅದಕ್ಕೆ ಲೀಗಲ್ಲಿ ಯಾವುದೇ ಮಾನ್ಯತೆ ಇರ್ಲಿಲ್ಲ ಅದಕ್ಕೆ ಅಂತ. ಯಾವ ಮಾನ್ಯತೆ ಇತ್ತು?
ಅಲ್ಲ, ಮೂರ್ ಕಮಿಷನ್ ಆಯ್ತು.
ಎಲ್ಲಿ ಇಂಪ್ಲಿಮೆಂಟ್ ಎಲ್ಲ ಆಯ್ತದು?
ಕಾಂತರಾಜು ಕಮಿಷನ್ ಅಂತ ಹಿಡ್ಕೊಂಡು ಜೈ
ಅಲ್ಲ ಸರ್, ಇವಾಗ ಬಿಜೆಪಿ ವಕ್ತಾರರು ಹೇಳ್ತಿದ್ರು.
ನಿಮಿಷ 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 ನಿಮಿಷ.
ಮೂರನೇ ಕಮಿಷನ್ ಇದು ರಿಪೋರ್ಟ್ ತಗೊಳ್ತಾ ಇರ್ತಕ್ಕಂಥದ್ದು ಸರ್.
ಹಾ ಹ್ಮ್
ಇವರು ಜಸ್ಟ್ ಓನ್ಲಿ ಮೊಣಕೈಗೆ ತುಪ್ಪ ಸವರಿ ಆ ಜನತೆಗೆ ದ್ರೋಹ ಬಗ್ಗೆ ಕೊಟ್ಟಿದೆ ಅಷ್ಟೇ.
ಹ್ಮ್
ಇವ್ರು ಯಾವುದೇ siddaramaiah
ಅಶ್ವಥ್ ನಾರಾಯಣ, ನಮ್ದು ಇನ್ನೊಂದು, ನಾನು ಜೆನ್ಯೂನ್ ಆಗಿ ನಮ್ಮ ರಾಜ್ಯದ ಹಿತಾಸಕ್ತಿ ಕಾರಣದಿಂದ ಒಂದು ಪ್ರಶ್ನೆ ಕೇಳ್ತೀನಿ. ನದಿಗಳ ವಿಚಾರ ಬಂತು, ಮೇಕೆದಾಟು ಅಂತ ಒಬ್ರಂತಾರೆ, ಮಹದಾಯಿ ಅಂತ ಒಬ್ರಂತಾರೆ. ನಿಮ್ದು ಡಬಲ್ ಇಂಜಿನ್ ಸರ್ಕಾರಗಳು ನೋಡ್ಬಿಟ್ವಿ, ತ್ರಿಬಲ್ ಇಂಜಿನ್ ಸರ್ಕಾರಗಳು ನೋಡ್ಬಿಟ್ವಿ. ಇವಾಗ ಏನ್ ಹೇಳ್ತಾ ಇದಾರೆ ಗೊತ್ತಾ? ರೀ, ಇವ್ರದ್ದು ಎಂ ಪಿಗಳಿದ್ದಾರೆ ನಮಗಿಂತ ಜಾಸ್ತಿ, ಆ ಮಹದಾಯಿಗೆ ಹೋಗ್ಬಿಟ್ಟು ಆ ಗ್ರೀನ್ ಟ್ರಿಬ್ಯುನಲ್ ಅಲ್ಲಿ ಒಂದು ಕ್ಲಿಯರೆನ್ಸ್ ತಗೊಳಕ್ ಬರಕ್ ಹೇಳಿ, ಮೇಕೆದಾಟುಗೆ ಒಂದು ಪರ್ಮಿಷನ್ ಕೊಡ್ಸಕ್ ಹೇಳಿ, ಇವ್ರ ಹತ್ರ ಮಾತಾಡ್ಬಿಟ್ಟು ಎಲ್ಲಾ ಕಡೆ ಇವರೇ ಇರೋದು, ಯಾಕೆ ಮಾಡಲ್ಲ ಇವರು, ಹಿತಾಸಕ್ತಿ ಇವ್ರಿಗಿಲ್ಲ, ಇವ್ರು ಸುಮ್ಮನೆ ಗೂಬೆ ಕುರ್ಸಕ್ ಹಿಂಗ್ ಮಾತಾಡ್ತಾರೆ ಅಂತಾರೆ.
ಹೌದು ಹೌದು
ಇದು ಅದು ರಿಯಲ್ ಅಭಿವೃದ್ಧಿ ಕೆಲಸ ನದಿದಲ್ವಾ ನನ್ನ ಪ್ರಕಾರ, ನಿಮ್ ಪ್ರಕಾರ? ಅದನ್ನಾದ್ರೂ ಮಾಡ್ಬೇಕಲ್ಲ, ಇಬ್ರು ಸೇರೆ ಮಾಡಿ.
ಹೌದು, ನಿಜ ಸರ್. ಇದು
ರಮಾಕಾಂತ್
siddaramaiah ಯಾವಾಗ ಇಳಿತಾರೆ, ಡಿ ಕೆ she ಯಾವಾಗ ಸಿ ಎಂ ಆಗ್ತಾರೆ, ತೋಳ್ ತಟ್ಟುಬಿಡಿ, ತಲೆ ಚಚ್ಕೊಂಬಿಡಿ, ಏ ಯಾರಿಗೇನ್ ಪ್ರಯೋಜನ ಇದರಿಂದ? ಹ್ಮ್
ರಮಾಕಾಂತ್ ನಾನೊಂದು ನೀವು ಎರಡು ವಿಷಯ ಉಲ್ಲೇಖ ಮಾಡಿದಿರ, ಒಳ್ಳೆ ವ್ಯಾಲಿಡ್ ಪಾಯಿಂಟ್ ಕೇಳಿದಿರ.
ಹಾ
ಮೇಕೆದಾಟು ಬಗ್ಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಫೀಸಿಬಿಲಿಟಿ ರಿಪೋರ್ಟ್ ಬಂತು, ಎರಡ್ ಸಾವಿರದ ಹತ್ತೊಂಬತ್ತು ಡಿ ಪಿ ಆರ್ ಆಯ್ತು, ಎರಡ್ ಸಾವಿರದ ಇಪ್ಪತ್ತೆರಡು ಬಡ್ಜೆಟ್ ಅಲ್ಲಿ ಸಿದ್ದ ಬಸವರಾಜ ಬೊಮ್ಮಾಯಿ ಒಂದ್ ಸಾವಿರ ಕೋಟಿ ರಿಸರ್ವ್ ಮಾಡಿ ಇಟ್ಟಿದ್ರು, ನಮ್ ಸರ್ಕಾರ ಹೋಯ್ತು.
ಹ್ಮ್ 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 ಹ್ಮ್
ಇವರು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಪಾದಯಾತ್ರೆ ಮಾಡಿದ್ರು.
ಹ್ಮ್
ತಮಿಳ್ನಾಡವರು ಕೇಸ್ ಹಾಕಿ ಸುಪ್ರೀಂ ಕೋರ್ಟ್ ಹೋದ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ಬಂದಾಯ್ತು ಅಪ್ಲಿಕೇಶನ್, ಈಗ ಮಾಡ್ಲಿ ಈಗ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಹದಾಯಿ ವಿಷಯದಲ್ಲಿ ಸರ್ ಎನ್ವೈರನ್ಮೆಂಟಲ್ ಅಬ್ಜೆಕ್ಷನ್ ಹಾಕಿದ್ದಾರೆ ಗೋವಾದವರು.
ಹ್ಮ್ ಹ್ಮ್
ಕೇಳಿ, ಗೋವಾ ಗವರ್ಮೆಂಟ್ ಎನ್ವೈರನ್ಮೆಂಟ್ ಅಬ್ಜೆಕ್ಷನ್ ಹಾಕಿದೆ, ಅದಕ್ಕೊಂದು ರಿಟ್ ಅಪೀಲ್ ಹೋಗಿಲ್ಲ ಸರ್ ರಾಜ್ಯ ಸರ್ಕಾರ.
ಹ್ಮ್ ಹ್ಮ್
ಯಾರ್ದು ಪ್ರಾಬ್ಲಮ್? ರಾಜ್ಯ ಸರ್ಕಾರದ ಫೇಲ್ಯೂರ್ ಅದ್ರಲ್ಲಿ.
ಹ್ಮ್
ಕೇಳಿ ಯಾಕೆ ಹೋಗಿಲ್ಲ ರಿಟ್ ಅಪೀಲ್, ಯಾಕೆ ಹೋಗಿಲ್ಲ ಕೇಳಿ.
ಸು ಸುಭ ಸುಭಾಷ್ ಉಗಾರ್ ಅವರೇ, ಅಂದ್ರೆ ಏನಾಗುತ್ತೆ, ಕೆಲವು ಸಮಸ್ಯೆಗಳು ಜೀವಂತ ಇರುವುದರಲ್ಲೇ ನಿಜವಾದ ರಾಜಕಾರಣ ಅಡಗಿದ್ಯಾ ಅಂತ. ಜೀವಂತವಾಗೇ ಇರ್ಬೇಕದು. ಮೇಕೆದಾಟು ಬಗೆಹರಿಬಾರ್ದು, ಮಹದಾಯಿನೂ ಬಗೆಹರಿಬಾರ್ದು. ಇವ್ರುಗಳಿದ್ದಾಗ್ಲೂ ಅದೇ ಕತೆ, ಅವ್ರುಗಳಿದ್ದಾಗ ಇನ್ನೊಂದು ಇನ್ನೊಂದು ಕಾರಣ ಬರಬಹುದು, ನೆಕ್ಸ್ಟ್ ಇನ್ನೊಬ್ರು ಅಧಿಕಾರಕ್ಕೆ ಬರ್ತಾರೆ, ಇನ್ನೊಂದು ಕಾರಣ ಸಿಗ್ಬಹುದು ಅವಾಗ ಅಂತ ಅಷ್ಟೇ ನನಗೆ.
ರಮಾಕಾಂತ್ ಸತ್ಯ ಹೇಳ್ಬೇಕು ಜನಗಳ ಮುಂದೆ.
ಈಗ ರಮಾಕಾಂತ್ ರಮಾಕಾಂತಿ ಮೇಕೆದಾಟು, ಮಹದಾಯಿ ಅಥವಾ ಇನ್ನೂ ಕರ್ನಾಟಕದ ಯಾವುದೇ ಈ ಜಲ, ನೆಲ, ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ದುರಂತ ಕರ್ನಾಟಕದ ಜನರದು ಏನು ಅಂತಂದ್ರೆ, ಎರಡೂ ರಾಷ್ಟ್ರೀಯ ಪಕ್ಷಗಳು ಎರಡೂ ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕದ ಹಿತವನ್ನ ಗಮನದೊಳಗಡೆ ಇಟ್ಕೊಂಡು ಕೇಂದ್ರದೊಳಗಡೆ ಏನಾದ್ರೂ ಮಾತಾಡ್ಬೇಕಾದ್ರೆ ಇವರು ಇಲ್ಲಿ ಪಕ್ಷ ಭೇದ ಮರೆತು ಎಲ್ಲರೂ ಸೇರಿ ಒಟ್ಟಾಗಿ ಹೋಗಿ ಅವ್ರ ಜೊತೆಗೆ ಮಾತಾಡುವಂತ ಪದ್ಧತಿ ಬೇರೆ ಕೆಲವು ರಾಜ್ಯಗಳಲ್ಲಿ ಏನಿದೆಯೋ ನಮ್ಮಲ್ಲಿ ಆ ಪದ್ಧತಿ ಇಲ್ಲ.
ಹ್ಮ್ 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 ಹ್ಮ್
ಇವ್ರು ಎಲ್ಲದರಲ್ಲೂ ಕೂಡ ರಾಜಕಾರಣವನ್ನ ಮಾಡುವಂತವ್ರೆ. ಈಗೇನಾದ್ರೂ ಕರ್ನಾಟಕಕ್ಕೆ ಆಗುವಂತದಿದ್ರೆ ಹೋಗಿ ಬೇಕಾದ್ರೆ ಮಾಡಬೇಡಿ, ಯಾಕಂದ್ರೆ ಮಾಡಿದ್ರೆ ಅವ್ರಿಗೆ ಕ್ರೆಡಿಟ್ ಬರ್ತದೆ ಅಂತ ಹೇಳಲಿಕ್ಕೂ ಕೂಡ ಹಿಂಜರಿಯದಂತ ರಾಷ್ಟ್ರೀಯ ಪಕ್ಷಗಳು ನಮ್ಮ ಕರ್ನಾಟಕದೊಳಗಡೆ ಇದಾವೆ. ಕರ್ನಾಟಕದ ಹಿತದ ರಕ್ಷಣೆಗೋಸ್ಕರ ಧ್ವನಿ ಎತ್ತುವಂತ ಒಂದೇ ಒಂದು ಪಕ್ಷ ಇಲ್ಲ. ಯಾಕಂದ್ರೆ ಇವ್ರಿಗೆ ರಾಷ್ಟ್ರೀಯ ಪಕ್ಷಗಳಾದ್ಮೇಲೆ ಬೇರೆ ಬೇರೆ ಪಕ್ಷ ರಾಜ್ಯಗಳಲ್ಲೂ ಇವ್ರಿಗೇನು ಅಧಿಕಾರ ಇರ್ತದಲ್ಲ. ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದೊಳಗಡೆ, ಗೋವಾದೊಳಗಡೆ, ಕೇಂದ್ರದೊಳಗಡೆ ಎಲ್ಲಾ ಕಡೆಗಳಲ್ಲೂ ಕೂಡ ಬಿಜೆಪಿ ಸರ್ಕಾರ ಇದ್ದಂತ ಸಮಯನೂ ಕೂಡ ಇತ್ತು. ಅವಾಗ ಮಹದಾಯಿ ಬಗೆಹರಿಸಬಹುದಾಗಿತ್ತಲ್ಲ, ಅವಾಗ ಇದನ್ ಮಾಡ್ಬೋದಾಗಿತ್ತಲ್ಲ, ಮಾಡ್ಲಿಲ್ಲ. ಈಗ ಇನ್ನೊಂದು ಡಿ ಎಂ ಕೆ ಇದೆ, ಅವರು ಮೇಕೆದಾಟುಗೆ ಏನೋ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಡಿ ಎಂ ಕೆ ಇಂಡಿಯಾ ಒಕ್ಕೂಟದ ಪಾರ್ಟಿ, ಅವ್ರನ್ನ ಒಪ್ಸಿ ಅಂತೇಳಿ ಏನು ಕಾಂಗ್ರೆಸ್ಗೆ ಬಿಜೆಪಿ ಅವ್ರು ಹೇಳ್ತಾರೆ. ಆದ್ರೆ ತಮ್ಮದೇ ಪಕ್ಷದ ಸರ್ಕಾರವನ್ನ ಒಪ್ಪಿಸುವಂತ ಕೆಲಸವನ್ನ ಇವರು ಮಾಡ್ಲಿಲ್ಲ. ಎಲ್ಲ ಎಂ ಪಿಗಳು ಒಟ್ಟಾಗಿ ಒಂದು ಧ್ವನಿಯೊಳಗಡೆ ಮಾತಾಡ್ಲಿಕ್ಕೆ ಇವ್ರಿಗೆ ಏನ್ ಪ್ರಾಬ್ಲಮ್ಮು? ಎಲ್ಲ ಇಪ್ಪತ್ತೆಂಟು ಜನ ಎಂ ಪಿಗಳು ಅವ್ರು ಯಾವುದೇ ಪಾರ್ಟಿ ಅವ್ರಿರ್ಲಿ, ಅವ್ರಿಗೆ ತಮ್ಮ ಪಾರ್ಟಿಗಿಂತ ಕರ್ನಾಟಕದ ಹಿತ ಮುಖ್ಯ ಆಗ್ಬೇಕು. ಎಲ್ಲರೂ ಒಟ್ಟಿಗೆ ಹೋಗಿ ಒಂದೇ ಧ್ವನಿಯೊಳಗೆ ಮಾತಾಡ್ಲಿಕ್ಕೆ ಅವ್ರಿಗೆ ಏನ್ ಪ್ರಾಬ್ಲಮ್? ಎಂದಾದ್ರೂ ಮಾತಾಡಿದಂತ ಉದಾಹರಣೆ ಇದೆಯಾ?
ಹ್ಮ್
ಒಂದು ಫಾರ್ಮಾಲಿಟಿಗೋಸ್ಕರ ದೆಹಲಿ ಒಳಗಡೆ ಸೆಷನ್ ನಡೀತಾ ಇರ್ಬೇಕಾದ್ರೆ ಎಲ್ಲ ಎಂ ಪಿಗಳ ಸಭೆಯನ್ನ ಕರ್ನಾಟಕದ ಮುಖ್ಯಮಂತ್ರಿಗಳು ಹೋಗಿ ಮಾಡ್ತಾರೆ. ಅದು ಜಸ್ಟ್ ಎ ಫಾರ್ಮಾಲಿಟಿ. ಅದು ಕಾಂಗ್ರೆಸ್ ಗವರ್ಮೆಂಟ್ ಹೋಗಿ ಇಲ್ಲಿ ನಮ್ಮ ಕರ್ನಾಟಕದ ಹೋಗಿದ್ದಾಗ ಇವರು ಹೋಗಿ ಮಾಡ್ತಾರೆ, ಹಿಂದೆ ಬಿಜೆಪಿ ಇದ್ದಾಗ ಅವರು ಹೋಗಿ ಮಾಡ್ತಿದ್ರು. ಒಂದು ಫಾರ್ಮಾಲಿಟಿಗೋಸ್ಕರ ಎಲ್ಲರನ್ನೂ ಕರೆದು ಒಂದು ಫೋಟೋ ಆಪ್ಷನ್ ಫೋಟೋ ತೆಗಿಸ್ತಾರೆ.
ಓಕೆ.
ಫೋಟೋ ತೆಗೆಸ್ಕೊಂಡು ಅದನ್ನ ಜನಗಳಿಗೆ ತೋರಿಸೋದನ್ನ ಬಿಟ್ರೆ ಒಟ್ಟಾಗಿ ಇವರು ಸೇರಿ ಹೋರಾಟ ಮಾಡಿದಂತ, ಕರ್ನಾಟಕದ ಹಿತ ಕಾಪಾಡಿದಂತ ಉದಾಹರಣೆ ಇಲ್ಲ. ಇದು ಕರ್ನಾಟಕದ ಜನರ ಬಹಳ ದೊಡ್ಡ ದುರಂತ.